ಆಗಸದೆತ್ತರಕ್ಕೆ ಚಿಮ್ಮುತ್ತಿರುವ ಜಲಧಾರೆ, ರೈತರಿಂದ ಕೇಳಿಬಂದ ಹರ್ಷೋದ್ಗಾರ. ಬರೋಬ್ಬರಿ ಹತ್ತು ಇಂಚಿಗೂ ಮೀರಿದ ಒಲಿದ ಗಂಗೆ. ಇದು ಮುಧೋಳ ತಾಲೂಕಿನ ಮುಗಳಖೋಡ ಗ್ರಾಮದ ದೃಶ್ಯಗಳು. ಮುಗಳಖೋಡ ಗ್ರಾಮದ ಪ್ರಗತಿಪರ ರೈತ ಯಲ್ಲಪ್ಪ ಸೊಂಡಿ ಅವರಿಗೆ ಗಂಗೆ ಒಲಿದಿದ್ದಾಳೆ. ಕೇವಲ ನೂರ ಇಪ್ಪತ್ತೈದು ಅಡಿಯಲ್ಲೇ ಬೋರ್ವೆಲ್ ನೀರು ದೊರಕಿದೆ. ಇದರಿಂದ ಸಂಭ್ರಮ ಹೆಚ್ಚಾಗಿದೆ. ಅಂತರ್ಜಲ ಮಟ್ಟ ಕಡಿಮೆಯಾಗುತ್ತಿರುವ ಇಂದಿನ ದಿನಗಳಲ್ಲಿ ಇಷ್ಟೊಂದು ಬೃಹತ್ ಪ್ರಮಾಣದ ನೀರಿನ ಮೂಲ ದೊರಕುವುದು ಕಷ್ಟ. ಅಂಥದ್ರಲ್ಲಿ ನೂರ ಇಪ್ಪತ್ತೈದು ಅಡಿಯಲ್ಲಿ ಹತ್ತು ಇಂಚು ನೀರು ದೊರಕಿದ್ದ ಹೊಲದ ರೈತನ ಜೊತೆ ಇಡೀ ಮುಗಳಖೋಡ ಗ್ರಾಮದ ರೈತರ ಮುಖದಲ್ಲಿ ಹರುಷ ಮೂಡಿಸಿದೆ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.